ಮದುವೆ ಸಂಬಂಧದಲ್ಲಿ ಬಿರುಕು ಉಂಟಾದಂತಹ ಕೋಪದಲ್ಲಿ ಮದುವೆ ಗಂಡು ಬ್ರೋಕರ್ ವ್ಯಕ್ತಿಯನ್ನೇ ಕತ್ತಿಯಿಂದ ಕಡಿದು ಕೊಲೆಗೈದು ಇಬ್ಬರು ಪುತ್ರರನ್ನ ಕೊಲೆಗೆ ಯತ್ನಿಸಿದ ದಾರುಣ ಘಟನೆ ಮಂಗಳೂರು ಹೊರವಲಯದ ಒಳಚಿಲ್ನಲ್ಲಿ ನಡೆದಿದೆ. ವಾಮಂಜೂರು ನಿವಾಸಿ ಸುಲೇಮಾನ್ ಸ್ಥಳದಲ್ಲೇ ಸಾವನ್ನಪ್ಪಿದ ವ್ಯಕ್ತಿ. ತಲವಾರಿನಿಂದ ಕಡಿದು ಕೊಲೆಗೈದ ಒಳಚಿಲ್ ನಿವಾಸಿ ಮುಸ್ತಾಫನನ್ನ ಪೊಲೀಸರು ಬಂಧಿಸಿದ್ದಾರೆ. ಮದುವೆ ಬ್ರೋಕರ್ ಆಗಿದ್ದ ಸುಲೈಮಾನ್ ತನ್ನ ಸಂಬಂಧಿಕ ಯುವತಿಯನ್ನ 8 ತಿಂಗಳ ಹಿಂದೆ ಮುಸ್ತಾಫಗೆ ಮದುವೆ ಮಾಡಿಸಿದ್ರು. ಮದುವೆ ನಂತರ ಕುಟುಂಬದ ಜಗಳ ಉಂಟಾಗಿದ್ದು ವೈಮನಸ್ಸಿನಿಂದ 2 ತಿಂಗಳ ಹಿಂದೆ ಪತ್ನಿ ಮುಸ್ತಾಫನನ್ನ ಬಿಟ್ಟು ಹೋಗಿದ್ಲು. ಇದರ ಕೋಪದಲ್ಲಿ ಸುಲೈಮಾನ್ ಮತ್ತು ಮುಸ್ತಾಫ ನಡುವೆ ಜಗಳ ಆಗಿತ್ತು. ನಿನ್ನೆ ರಾತ್ರಿ ಮಾತುಕತೆಗೆಂದು ಆರೋಪಿ ಮುಸ್ತಾಫ ಸುಲೈಮಾನನ್ನ ತನ್ನ ಮನೆಗೆ ಕರೆಸಿಕೊಂಡಿದ್ದ. ಹರೆಯದ ಇಬ್ಬರು ಮಕ್ಕಳ ಜೊತೆಗೆ ರಾತ್ರಿ 10 ಗಂಟೆಯ ವೇಳೆಗೆ ಮುಸ್ತಾಫ ಮನೆಗೆ ಬಂದಿದ್ದ ಸುಲೈಮಾನ್ ಮನೆಯ ಹೊರಗಡೆ ಮಕ್ಕಳನ್ನ ನಿಲ್ಲಿಸಿ ಮಾತುಕತೆ ನಡೆಸ್ತಾ ಇದ್ರು. ಅನಂತರ ಮಾತುಕತೆ ವಿಫಲವಾಯಿತು. ನಾವು ಮರಳಿ ಹೋಗೋಣ ಎಂದು ಹೇಳ್ತಾ ಬಿರುಸಿನಿಂದ ಸುಲೈಮಾನ್ ಹಿಂದಕ್ಕೆ ಬರ್ತಿದ್ದಾಗ್ಲೇ ಕತ್ತಿ ಹಿಡಿದು ಅಟ್ಟಾಡಿಸಿಕೊಂಡು ಬಂದ ಮುಸ್ತಾಫ ನೇರವಾಗಿ ಸುಲೈಮಾನ್ ಅವರ ಕುತ್ತಿಗೆ ಭಾಗಕ್ಕೆ ಕಡಿದಿದ್ದಾನೆ. ಗಂಭೀರ ಏಟಿಗೊಳಗಾದ ಸುಲೈಮಾನ್ ಸ್ಥಳದಲ್ಲೇ ಕುಸಿದು ಬಿದ್ರೆ ತಡೆಯಲು ಬಂದ ಮಕ್ಕಳಾದ ಸಿಯಾಬ್ ಮತ್ತು ರಿಯಾಬ್ ಮೇಲೂ ಆರೋಪಿ ತಲವಾರನ್ನ ಬೀಸಿದ್ದಾನೆ. ಸಿಯಾಬ್ ಎದೆಗೆ ಗಾಯವಾಗಿದ್ರೆ ರಿಯಾಬ್ ಬಲಗೈಯ ಅಂಗೈಗೆ ಏಟು ಬಿದ್ದಿದೆ. ಸ್ಥಳೀಯರು ಕೂಡಲೇ ಇವರನ್ನ ಅಡ್ಯಾರು ಖಾಸಗಿ ಆಸ್ಪತ್ರೆಗೆ ಕರೆತಂದಿದ್ದು, ಅಷ್ಟರಲ್ಲಿ ಸುಲೈಮಾನ್ ಸಾವನ್ನಪ್ಪಿದ್ದಾರೆ. ಆರೋಪಿ ಮುಸ್ತಾಫನನ್ನ ಮಂಗಳೂರು ಗ್ರಾಮಾಂತರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ.